ಗುರುಗಳೇ, ಶನಿವಾರ ಇಂದು ಯಾವ ವಿಶೇಷವಾದ ಕ್ಷೇತ್ರ ದರ್ಶನ ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಮುಖೇನ ನೀವು ಮಾಡಿಸ್ತಾ ಇದ್ದೀರಾ?
ಮಹಾಕಾಳ ಶನೈಶ್ಚರ ಸನ್ನಿಧಿ ಕ್ಷಿಪ್ರಾ ನದಿ ದಂಡೆ ಕರ್ಕೊಂಡೋಗ್ಬಿಡ್ತೀನಿ.
ಹ್ಮ್
ಕ್ಷೇತ್ರನೇ ಹೇಳಾಗೋಯ್ತು, ಎಲ್ಲಿ ಏನು ಅಂತ ಹೇಳಿ ಹೇಳಾಗೋಯ್ತು. ಇದು ಮಧ್ಯಪ್ರದೇಶದ ಉಜ್ಜಯಿನಿ ನಗರದಲ್ಲಿರ್ತಕ್ಕಂಥದ್ದು ಮಹಾಕಾಳನ ಸನ್ನಿಧಿ, ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಇರ್ತಕ್ಕಂಥ ಜಾಗ ಕ್ಷಿಪ್ರಾ ನದಿ. ಆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸನ್ನಿಧಾನ ಯಾಕೆ ಅಷ್ಟು ವಿಶೇಷ? ಅದು ಬಹಳ ಮುಖ್ಯವಾಗಿ ನಮ್ಮಲ್ಲಿ ಯಾಕೆ ಇದು ಅಷ್ಟು ವಿಶೇಷ ಏನು ಅಂತಂದರೆ, ನಾವು ಶನಿಯ ಮಹಾತ್ಮೆಯನ್ನು ಕೇಳ್ತೇವೆ. ಶನಿ ಮಹಾತ್ಮೆಯಲ್ಲಿ ವಿಕ್ರಮ ಅಂತಕ್ಕಂಥ ಒಬ್ಬ ಮಹಾರಾಜ ಇದ್ದ, ಸೂರ್ಯವಂಶದಲ್ಲಿ ಬಂದಂಥ ಒಬ್ಬ ರಾಜ ಅವನು. ಅವನು ಎಲ್ಲಿವರೆಗೆ ಅಂತಂದರೆ, ಅವನು ದುರ್ಗಿಯ ಉಪಾಸಕ ಅಥವಾ ದುರ್ಗಿಯ ಒಂದು ವಿಶೇಷ ಸ್ವರೂಪವಾಗಿರ್ತಕ್ಕಂಥ ಕಾಳಿಯ ಉಪಾಸಕ ಅವನು. ಆ ಕಾಳಿಯ ಉಪಾಸಕನಾಗಿರತಕ್ಕಂಥ ವಿಕ್ರಮಾದಿತ್ಯ ರಾಜ ಒಮ್ಮೆ ಆ ಘಟನೆಯನ್ನು ಹೇಳಬೇಕು ನಾನು. ಅವನ ಆಸ್ಥಾನದಲ್ಲಿ ಗ್ರಹಗಳ ಬಗ್ಗೆ ಎಲ್ಲ ಸುಮ್ಮನೆ ಒಂದು ಚರ್ಚೆ ಆಯ್ತಂತೆ. ಆ ಚರ್ಚಾ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಒಬ್ಬ ಪುರೋಹಿತರು ಶನಿಯನ್ನು ಹೊಗಳಿಬಿಟ್ರು.
ಹ್ಮ್
ಆ ಶನಿಯ ಒಂದು ಜನ್ಮ ಆದಾಗ ಅವನಿಗೆ ಕಾಲಿದಾಯಿತು, ಆನಂತರ ಅವನು ಯಾವತ್ತು ಒಡ ಹುಟ್ಟಿದವ್ರ ಜೊತೆ ಜಗಳ ಆಡ್ತಿದ್ದ, ಅದು ನೋಡ್ಕೊಂಡು ಸೂರ್ಯನಿಗೂ ಅವನಿಗೂ ಜಗಳ ಆಯಿತು, ಸೂರ್ಯನ ಕುದುರೆಗಳ ಕಣ್ಣು ಕುರುಡಾಯಿತು, ಬೃಹಸ್ಪತಿ ಆಚಾರ್ಯರಿಗೆ ಮೃತ್ಯುದಂಡವಾಯಿತು, ಈಶ್ವರ ಹೋಗಿ ಇರುವೆಯಾಗಿ ಬಿದಿರ ಮೇಲೆ ಒಳಗೆ ಹೊಕ್ಕೊಂಡ. ಹೀಗೆ ಅನೇಕ ರೀತಿಯ ಶನಿಯ ಮಹಾತ್ಮೆಯನ್ನು ಹೇಳಿದಾಗ ಅವನಿಗೆ ಸಿಟ್ಟು ಬಂದು, ಹೇಗೇನು ಶನಿಗೇನು ಅಂಥದ್ದೇನು ಯೋಗ್ಯತೆ ಅವನಿಗೆ ಯಾಕೆ ಹಾಗೆ ಹೀಗೆ ಹೇಳಲ್ಲ, ಶನಿಯ ನಿಂದನೆಯನ್ನು ಮಾಡ್ತಾನೆ. ನಿಂದನೆ ಮಾಡಿದ ಆನಂತರದಲ್ಲಿ ಶನಿ ಮಹಾತ್ಮೆಯನ್ನು ನಾವು ಕೇಳ್ತೇವಲ್ಲ, ಅದರಲ್ಲಿ ಬಹಳ ವಿಸ್ತಾರವಾಗಿ ಬಂದಿದೆ, ನಮಗಷ್ಟು ಸಮಯಾವಕಾಶ ಇಲ್ವಲ್ಲ, ಸಿಕ್ಕಿದಷ್ಟು ಅವಕಾಶದಲ್ಲಿ ಕಥೆಯನ್ನು ನೋಡೋಣ.
ಹ್ಮ್
ಹೀಗೆ ನಿಂದೆಯನ್ನು ಮಾಡೋ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಗಗನ ಮಾರ್ಗದಲ್ಲಿ ಸಂಚಾರವಾಗ್ತಾ ಇದ್ನಂತೆ ಶನೈಶ್ಚರ.
ಹ್ಮ್
ಕೇಳಿಸ್ಕೊಂಡ್ಬಿಟ್ಟು ನೇರವಾಗಿ ಬಂದು ವಿಕ್ರಮನ ಆಸ್ಥಾನಕ್ಕೆ ಬಂದು ನಿಂತು ಸೊಂಟದ ಮೇಲೆ ಕೈ ಇಟ್ಟು ಪ್ರಶ್ನೆ ಮಾಡ್ತೇನೆ, ಏನಪ್ಪ ನನ್ನನ್ನು ನಿಂದನೆ ಮಾಡ್ತಾ ಇದ್ದೀಯಾ? ನಿನ್ನ ಕುಂಡಲಿಯ ಪ್ರಕಾರ ನಿನಗೆ ಈಗ ಪಂಚಮ ಭಾವಕ್ಕೆ ಬರ್ತಾ ಇದ್ದೇನೆ ನಾನು, ಏನು ಮಾಡ್ತೀಯ ನೋಡ್ತೀನಿ, ನಿನಗೆ ಆಟ ಆಡಿಸ್ತೀನಿ, ನಾನೇನು ಅಂತ ತೋರಿಸ್ತೀನಿ ನಿನಗೆ ಅಂತ ಹೇಳಿ ಅಂತರ್ಧಾನ ಆಗ್ಬಿಡ್ತಾನೆ. ಆಗ ವಿಕ್ರಮಾದಿತ್ಯನಿಗೆ ಭಯ ಶುರುವಾಗ್ತದೆ. ವಾಸ್ತವಾಂಶವನು ಪರಮ ಧಾರ್ಮಿಕ, ಪರಮ ಶೂರ, ಧೀರ, ವೀರ, ಗಂಭೀರ ಎಲ್ಲವೂ ಹೌದು. ದೈವಬಲ, ಪ್ರತ್ಯಕ್ಷ ಭದ್ರಕಾಳಿ ಅವನಿಗೆ ಖಡ್ಗವನ್ನು ಕೊಟ್ಟಿದ್ಲು ಅಂತ ಬರುತ್ತೆ ಅವನ ಚರಿತ್ರೆ. ಅಂಥವನಿಗೆ ಶನಿಯ ಭಯ ಶುರುವಾಯ್ತಂತೆ. ಒಬ್ಬ ಕುದುರೆ ವ್ಯಾಪಾರಿಯ ವೇಷದಲ್ಲಿ ಬಂದು ಅವನಿಗೆ ಒಂದು ಕುದುರೆಯನ್ನು ಕೊಡೋದು, ಆ ಕುದುರೆಯನ್ನು ಹತ್ತಿ ಇವನು ಹೋಗೋದು, ಅದು ನೆಲ ಬಿಟ್ಟು ಆಕಾಶದಲ್ಲಿ ಸಂಚಾರ ಮಾಡೋದು, ಹೆದರ್ಕೊಂಡು ತಲೆ ಕೆಳಗಾಗೋದು, ಅಲ್ಲಿ ಮೈ ಕೊಡ್ಬೋದು, ಬಂದು ಬಾವಿಗೆ ಬೀಳೋದು, ಅಲ್ಲಿಂದ ಮೇಲೆ ಬಂದಾಗ ದರೋಡೆಕೋರು ಹಿಡ್ಕೊಳ್ಳೋದು, ಅವನನ್ನು ಲೂಟಿ ಮಾಡೋದು.
ಹ್ಮ್
ಬಹಳ ದೊಡ್ಡದಾಗಿದೆ ಕಥೆ ಅದು. ಆ ನಂತರದಲ್ಲಿ ಇಲ್ಲಿಂದ ಹೊರಟು ಹೋಗ್ತಾನೆ. ಒಂದು ಒಬ್ಬ ವ್ಯಾಪಾರಿಯ ಮನೆ ಮುಂದೆ ಹೋಗ್ತಾನೆ. ವ್ಯಾಪಾರಿಯ ಮಗಳು ಅವನನ್ನು ಇಷ್ಟಪಡ್ತಾಳೆ, ಅವನನ್ನು ಮದುವೆ ಆಗತ್ತೆ. ಆ ವ್ಯಾಪಾರಿಯ ಮನೆಯಲ್ಲಿ ಮುತ್ತಿನ ಸರವನ್ನು ರಾಜಹಂಸ ನುಂಗುತ್ತೆ, ಅದರ ಆಪಾದನೆ ಇವನ ಮೇಲೆ ಬರುತ್ತೆ. ಅವನ ಕೈಕಾಲುಗಳನ್ನು ಕಡಿದು ತಗೊಂಡೋಗಿ ಬಾವಿಯಲ್ಲಿ ಬಿಸಾಕ್ತಾರೆ. ಅಲ್ಲಿ ಎಣ್ಣೆಯ ವ್ಯಾಪಾರಿಗಳು, ತೈಲ ವ್ಯಾಪಾರಿಗಳು ಹೋಗ್ತಕ್ಕಂಥವ್ರು ಅವನನ್ನು ನೋಡ್ತಾರೆ, ಕರ್ಕೊಂಬರ್ತಾರೆ, ಮನೆಯಲ್ಲಿ ಗಾಣದ ಮೇಲೆ ಕೂರಿಸ್ತಾರೆ. ಕೈಕಾಲುಗಳಿಲ್ಲ, ಆದರೂ ಕೂಡ ವಿಶೇಷವಾದ ಸಂಗೀತಜ್ಞ ಅವನು. ಒಂದು ದಿನ ಸಂಜೆ ಹೊತ್ತು ಗಾಳಿ ಬೀಸಿ ಎಲ್ಲ ದೀಪಗಳು ಆರಿದಾಗ ಇವನು ದೀಪಕ ರಾಗವನ್ನು ಹಾಡದ. ಅದನ್ನು ಹಾಡಿದ್ದರಿಂದಾಗಿ ಎಲ್ಲ ದೀಪಗಳು ಪುನಃ ಉರಿಲಿಕ್ಕೆ ಶುರುವಾಯಿತು. ಇದನ್ನು ನೋಡಿದ ಊರಿನ ರಾಜ ಅವನನ್ನು ಕರೆಸ್ದ. ಹೀಗೆ ಇವನು ಅನುಭವಿಸಿದ ಎಲ್ಲ ವಿಚಾರಗಳನ್ನು ಕೊನೆಗೆ ಅವನ 2.5 ವರ್ಷ ಕಾಲದ ಪಂಚಮಶನಿ ಮುಗಿಯುವ ಸಂದರ್ಭದಲ್ಲಿ ಅಷ್ಟೂ ಕಾಲವು ಅವನನ್ನು ಸ್ತೋತ್ರ ಮಾಡಿದ ಕಾರಣ ಮತ್ತು ಪರಮಧಾರ್ಮಿಕನೂ ಶ್ರದ್ಧಾವಂತನೂ ಮತ್ತು ಧರ್ಮಿಷ್ಠನೂ ಆಗಿದ್ದಂತಹ ರಾಜ ಆದ್ದರಿಂದ ಈ 2.5 ವರ್ಷ ಕಾಲದ ಪಂಚಮಶನಿ ಮುಗಿಯುವ ನಂತರದಲ್ಲಿ ಶನೈಶ್ಚರ ಪ್ರತ್ಯಕ್ಷನಾಗಿ ಆ ವಿಕ್ರಮಾದಿತ್ಯ ರಾಜನ ಕೈಕಾಲುಗಳು ಬರುವಂತೆ ಅನುಗ್ರಹಿಸಿ ಅವನ ಚಕ್ರವರ್ತಿತ್ವವನ್ನು ಅವನಿಗೆ ಪುನಃ ಹಿಂತಿರುಗಿ ಕೊಟ್ಟು ಅಲ್ಲಿಂದ ಅವನನ್ನು ಆವತ್ತು ಅವಂತಿ ನಗರ ಅಂತ ಕರೀತಾ ಇದ್ರು, ಇವತ್ತದು ಉಜ್ಜಯಿನಿ ಅಂತ ಆಗಿದೆ. ಅಲ್ಲಿಗೆ ಪುನಃ ಬಂದು ಅವನು ಮತ್ತೆ ಆ ಒಂದು ರಾಜ್ಯದ ಚಕ್ರವರ್ತಿಯಾಗಿ ತನ್ನ ಅಧಿಕಾರವನ್ನು, ಆಡಳಿತವನ್ನು ಮುಂದುವರಿಸ್ತಾನೆ. ಈ 2.5 ವರ್ಷಗಳ ಕಾಲ ಅವನು ಏನೇನು ಹಿಂಸೆ ಅನುಭವಿಸಿದ ಅಂತಂದರೆ ಹೇಳಬಾರ್ದು ಅದನ್ನು. ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಒಂದು ಕಥೆ ಅದು. ನಾವು ಹಾಡೆಲ್ಲ ಕೇಳಿರ್ತೀವಿ, ನೀವು ಕೇಳಿರ್ತೀರ, ನಮೋ ನಮೋ ಶನಿರಾಜ ನಮೋ ನಮೋ ಬೃಹತೇಜ ಅಂತ ಹಾಡಿದೆಯಲ್ಲ, ಅದರಲ್ಲಿ ಒಂದೆರಡು ಸಾಲುಗಳು ಬರುತ್ತೆ. ಸಕಲ ಲೋಕ ನಿಜ ನಿರೀಕ್ಷಕ ಮನೋಬಲಕ್ಕೆ ನೀ ಪರೀಕ್ಷಕ, ಆ ಸಾಲು ಬರುತ್ತೆ ಹಾಡಿನಲ್ಲಿ ಬಹಳ ಅದ್ಭುತವಾಗಿ. ಹಾಗೆ ನಮ್ಮ ಮನೋಬಲ ಏನು, ನಮ್ಗೆ ಎಷ್ಟು ಧರ್ಮ ಶ್ರದ್ಧೆ ಇದೆ, ನಮಗೆ ಎಷ್ಟು ಕರ್ಮ ನಿಷ್ಠೆ ಇದೆ, ನಾವು ಎಷ್ಟು ಸತ್ಯನಿಷ್ಠೆ, ಪ್ರಾಮಾಣಿಕತೆ, ಶ್ರದ್ಧೆ ಇತ್ಯಾದಿಗಳನ್ನು ಇಟ್ಕೊಂಡು ಎಷ್ಟು ಸತ್ಕರ್ಮವನ್ನು ಮಾಡ್ತೇವೆ, ನಮ್ಮ ಮನಸ್ಸಿನಲ್ಲಿ ಎಷ್ಟು ದೃಢತೆ ಇದೆ, ನಮ್ಮ ಚಿತ್ತ ಎಷ್ಟು ದೃಢವಾಗಿದೆ ಇತ್ಯಾದಿ ಪರೀಕ್ಷೆಗಳನ್ನು ಮಾಡುವಂತಹ ಒಂದು ವಿಶೇಷ ಸಾಮರ್ಥ್ಯ ಇರತಕ್ಕಂಥ ಒಂದು ಅಧಿಕಾರಯುತವಾಗಿರ್ತಕ್ಕಂಥ ಗ್ರಹ ಶನಿ. ಹಾಗಾಗಿ ಅದು ಯಾರ ಒಡ ಹುಟ್ಟಿದವನು? ಅವನು ಯಮನ ಒಡ ಹುಟ್ಟಿದವನು, ಸೂರ್ಯನ ಮಗ ಯಮಾಗ್ರಜಂ, ಯಮನ ತಮ್ಮ. ಯಾರ ಅಣ್ಣ ಯಮನೋ ಅವನು ಯಮಾಗ್ರಜ. ಸಂಸ್ಕೃತ ಶಾಸ್ತ್ರದಲ್ಲಿ ಬಹಳ ಅದನ್ನು ವಿಸ್ತಾರವಾಗಿ ನೋಡಬೇಕಾಗತ್ತೆ. ಹಾಗಾಗಿ ಯಮ ಮತ್ತು ಯಮುನಾ ಅವರಿಬ್ಬರು ಅಣ್ಣ ತಂಗಿಯರು, ಅವರ ಸಂಜ್ಞಾದೇವಿಯ ಮಕ್ಕಳು. ಆನಂತರ ಛಾಯಾದೇವಿಗೆ ಹುಟ್ಟಿದಂಥ ಮಕ್ಕಳಲ್ಲಿ ಶನಿ ಮತ್ತು ತಪತಿ ಅಂತಕ್ಕಂಥವ್ರು. ಆ ಶನೈಶ್ಚರ ಇಷ್ಟೆಲ್ಲ ಪೀಡೆ ಹಿಂಸೆಗಳನ್ನು ಕೊಟ್ಟಿದ್ದರಿಂದ ದುಃಖದಿಂದ ಯಾವ ಒಂದು ಸಂಕಟದಿಂದ ತನ್ನನ್ನು ಪಾರು ಮಾಡಿದ್ನೋ ಕೊನೆಗೆ ಅನುಗ್ರಹವನ್ನು ಮಾಡಿ ಆ ಶನೈಶ್ಚರನನ್ನು ಕ್ಷಿಪ್ರಾ ನದಿಯ ದಂಡೆಯ ಮೇಲೆ ಮಹಾಕಾಳನ ಸನ್ನಿಧಾನದಲ್ಲಿ ವಿಕ್ರಮಾದಿತ್ಯ ರಾಜ ಪಶ್ಚಿಮಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡಿದ ಅಂತ ಬರುತ್ತೆ. ನಾವು ಹಿಂದಿನ ಶನಿವಾರದ ದಿವಸ ನಾವೇನು ನೋಡಿದ್ವಿ, ವಿಶಾಖಪಟ್ಟಣದ ಸಮೀಪದಲ್ಲಿರ್ತಕ್ಕಂಥ ತಿರುನಲ್ಲಾರ್ನ ಶನೈಶ್ಚರ ದೇವಸ್ಥಾನದ ಸನ್ನಿಧಾನದ ಕಡೆಗೆ ನಾವು ನೋಡಿದ್ವಿ ಹಿಂದಿನ ವಾರ.
ಹೌದು ಹೌದು.
ಅದು ಚಂದ್ರವಂಶದ ರಾಜನಾಗಿದ್ದಂತಹ ನಳಚಕ್ರವರ್ತಿ ನಿರ್ಮಾಣ ಮಾಡಿದ್ದ ದೇವಸ್ಥಾನವಾದರೆ, ಇದು ಸೂರ್ಯವಂಶದ ರಾಜನಾಗಿರ್ತಕ್ಕಂಥ ವಿಕ್ರಮಾದಿತ್ಯ ನಿರ್ಮಾಣ ಮಾಡಿದ ಶನೈಶ್ಚರನ. ಇದು ಏನು ಅಂತಂದರೆ ನಿಯಾಮಕ ಶನೈಶ್ಚರ ಅಂಥೇಳಿ ಇದಕ್ಕೆ ಪುರಾಣ ಕಾಲದ ಹೆಸರಿರ್ತಕ್ಕಂಥದ್ದು. ನಿಯಾಮಕ ಶನೈಶ್ಚರ ಕ್ಷೇತ್ರ ಇದಿರ್ತಕ್ಕಂಥದ್ದು ಕ್ಷಿಪ್ರಾ ನದಿಯ ದಂಡೆ ಮೇಲೆ ಉಜ್ಜಯಿನಿಯಲ್ಲಿ ಇರ್ತಕ್ಕಂಥದ್ದು ಇವತ್ತಿನ ಕ್ಷೇತ್ರ ಮಹಿಮೆಯ ಕ್ಷೇತ್ರ.
ಗುರುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಬಹಳ ವಿಶೇಷವಾಗಿ ಉಜ್ಜಯಿನಿಯಲ್ಲಿ ನೆಲೆಸಿರುವಂತಹ ಕಾಳ ಶನೈಶ್ಚರನ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ರಿ.
ಹೌದು,
ಮಾತುಕತೆ ಮುಂದುವರ್ಸೋಣ. ಅಲ್ಲಿಗೆ ಹೋಗೋದ್ರಿಂದ ಯಾವ ರೀತಿಯ ದೋಷ ಪರಿಹಾರ ಮಾಡ್ಕೊಳ್ಬಹುದು?
ಮೂರು ವಿಭಾಗದ ದೋಷ ಪರಿಹಾರ ಆಗುತ್ತೆ.
ಹ್ಮ್
ಮೊಟ್ಟ ಮೊದಲನೇದು ಯಾವುದಪ್ಪ ಅಂತಂದರೆ ನಿಂದನಾ ದೋಷ ಪರಿಹಾರವಾಗುತ್ತೆ.
ಹ್ಮ್
ಕಾರಣ, ಅವನು ಆರಂಭದಲ್ಲಿ ಶನೈಶ್ಚರನನ್ನು ನಿಂದಿಸಿದ್ದ. ಆ ನಿಂದಿಸಿದ ದೋಷ ಕೂಡ ಪರಿಹಾರವಾಗಲಿ. ಯಾರಾದರೂ ಒಂದೊಮ್ಮೆ ಗೊತ್ತಿಲ್ಲದೆ, ಪ್ರಮಾದದಿಂದ, ತಿಳುವಳಿಕೆ ಇಲ್ಲದೆ ಏನೋ ಆಕಸ್ಮಿಕವಾಗಿ ಏನೋ ಒಂದೆರಡು ಮಾತನ್ನು ಆಡಿ ದೈವ ನಿಂದನೆಯನ್ನು ಮಾಡಿಬಿಟ್ಟಿದ್ದರೆ, ಅನೇಕರು ಹೇಳೋದಿದೆ ಶನಿ ಮಹಾತ್ಮಂಗೆ ಬೈಯೋದಿದೆ, ಪ್ರೀತಿಯಿಂದ ಬೈದರೆ ಬೈಸ್ಕೊತಾರೆ, ಏನು ತೊಂದರೆ ಇಲ್ಲ.
ಹ್ಮ್
ನಾವು ದೇವತಾ ಶಕ್ತಿಗಳನ್ನು ಬೈಯೋದಿದೆ, ಕೃಷ್ಣನ್ ಬೈಯಲ್ವಾ? ಕೃಷ್ಣನನ್ನು ಬೈದಷ್ಟು ಬಹುಶಃ ಭೂಮಿ ಮೇಲೆ ಇನ್ಯಾವ ದೇವರಿಗೂ ಬೈಯೋದಿಲ್ಲ ಜನ. ಮಹಾಪಟಿಂಗ, ಮಹಾಕಳ್ಳ, ಚೋರ, ಜಾರ ಎಲ್ಲ ಬೈಗಳನ್ನು ಬೈತಾರೆ ಕೃಷ್ಣಂಗೆ. ಅವನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ. ಕಾರಣ ಅವನಿಗೂ ಗೊತ್ತು ಜನ ಪ್ರೀತಿಯಿಂದ ತನ್ನನ್ನು ಬೈಯೋದು ಅಂತ. ಹಾಗಾಗಿ ಶನಿ ಮಹಾತ್ಮನಿಗೂ ಪ್ರೀತಿಯಿಂದ ಬೈದ್ರೆ ಖುಷಿಯಿಂದ ತಗೊಳ್ತಾರೆ. ಯಾಕೆಂದರೆ ಅವನಿಗೆ ಗೊತ್ತು ಇವ ಸೋತು ಕಾಲು ಹಿಡಿಯೋದಕ್ಕೂ ರೆಡಿ ಇರ್ತಾನೆ, ಪ್ರೀತಿಯಿಂದ ಜಗಳ ಮಾಡ್ತಾನೆ, ತೊಂದರೆ ಇಲ್ಲ ಅಂಥೇಳಿ. ಹಾಗಾಗಿ ಅಲ್ಲಿ ಒಂದೊಮ್ಮೆ ದೈವ ನಿಂದನಾ ದೋಷವಿದ್ದ ಪಕ್ಷದಲ್ಲಿ ಮೊದಲನೇದಾಗಿ ಪರಿಹಾರವಾಗ್ತದೆ. ಎರಡನೇ ದೋಷ ಪರಿಹಾರ ಯಾವುದು ಅಂತಂದರೆ, ವಾಹನಾದಿಗಳಲ್ಲಿ ಪದೇ ಪದೇ ಅಪಘಾತಗಳಾಗ್ತಾ ಇದ್ದರೆ, ನಿಂತಿರ್ತೇವೆ ತಂದು ಯಾರೋ ಕುಟ್ಟು ಬಿಡ್ತಾರೆ, ಯಾರೋ ಗುದ್ದು ಬಿಡ್ತಾರೆ, ಅಥವಾ ಹೋದಲ್ಲಿ ಬೀಳುವಂಥದ್ದು. ಕೆಲವರು ಏನಿಲ್ಲ, ನಾರ್ಮಲಾಗಿ ಹೋಗ್ತಾ ಇರ್ತಾರೆ, ಗಾಡಿ ಸ್ಕಿಡ್ ಆಯಿತು, ಬಿದ್ದೆ ಪೆಟ್ಟಾಯಿತು, ಕೈ ಮುರಿದೋಯ್ತು, ಗಾಡಿ ಡ್ಯಾಮೇಜ್ ಆಯಿತು ಇತ್ಯಾದಿಗಳು. ಇವೆಲ್ಲವೂ ಕೂಡ ಅಲ್ಲಿ ಯಾಕೆ ಅಂತಂದರೆ ಶನಿ ಮಹಾತ್ಮ ಅವನನ್ನು ವಾಹನದಲ್ಲಿ ತಾನೇ ಸ್ವತಃ ಕೂರಿಸ್ಕೊಂಡು ಕರ್ಕೊಂಡೋಗಿ ಮೇಲಿಂದ ಕೆಡವುತ್ತಾನೆ. ಹಾಗಾಗಿ ಅಂಥ ಒಂದು ದೋಷಗಳಿದ್ದರೂ ಕೂಡ ಪರಿಹಾರವಾಗಲಿ ಅಂತಕ್ಕಂಥದ್ದು ಎರಡನೇದು. ಪತನ ಭಯ ಅಥವಾ ಪತನ ದೋಷ ಪರಿಹಾರ ಅಂತೇಳಿ ಹೇಳ್ತಕ್ಕಂಥದ್ದು. ಮೂರನೇದು ಅವನಿಗೆ ಬಂದಿರತಕ್ಕಂಥದ್ದು ಅಪವಾದ, ಕಳ್ಳತನ, ಚೌರಾದಿ ಅಪರಾಧಗಳು. ಈ ಒಂದೊಮ್ಮೆ ಏನು ತಪ್ಪು ಮಾಡಿರೋದಿಲ್ಲ, ವಾಸ್ತವಾಂಶ ಯಾವ ತಪ್ಪು ಮಾಡಿರೋದಿಲ್ಲ, ಎಲ್ಲ ಒಬ್ಬರು ಮನೆಗೆ ಹೋದರು ಬಂದರು, ಆ ಮನೆಯಲ್ಲಿ ಏನೋ ದೈವಯೋಗವೋ ಅಥವಾ ಒಂದು ಪ್ರಾರಬ್ಧವಶಾತ್ ಏನೋ ಒಂದು ಆ ಸಂದರ್ಭದಲ್ಲಿ ಕಳ್ಳತನ ಆಗಿ ಆ ಕಳ್ಳತನದ ಅಪವಾದಗಳಿವರ ಮೇಲೆ ಬರ್ತದೆ. ಇವರು ವಾಸ್ತವಾಂಶ ಅಪರಾಧಿಗಳಲ್ಲ.
ಅಪವಾದ ಅಂತಕ್ಕಂಥದ್ದು ಇವರ ಮೇಲೆ ಹೊರಸಲ್ಪಡ್ತದೆ. ಹಾಗಾಗಿ ಆ ಒಂದು ಆರೋಪವನ್ನು ಹೊತ್ತಿರ್ತಕ್ಕಂಥವರು ಅನೇಕ ಬಾರಿ ಇವರು ತಪ್ಪೇ ಮಾಡದೇ ಇರತಕ್ಕಂಥವರು ಯಾರ್ದೋ ಒಂದು ಸುಳ್ಳು ಮೊಕದ್ದಮೆ ಇತ್ಯಾದಿಗಳಿಗೆ ಸಿಕ್ಕಾಕೊಂಡು ಅವರು ಕಾರಾಗಾರ ವಾಸ, ಜೈಲುವಾಸ ಇತ್ಯಾದಿಗಳೆಲ್ಲ ಕೆಲವು ಸಂದರ್ಭ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಇವರು ನಿಜವಾದ ಅರ್ಥದಲ್ಲಿ ಅಪರಾಧಿಗಳಾಗಿರೋದಿಲ್ಲ. ಆದರೆ ನೆನ್ಪಿಟ್ಕೊಳ್ಳಿ, ಅವನಿಗೇನು ಗೊತ್ತಾಗ್ತದೆ ನಾವು ಹೋದರೆ ಅದು ಖಂಡಿತ ಗೊತ್ತಾಗ್ತದೆ. ಹಾಗಾಗಿ ಅವನ ಮುಂದೆ ನಾಟಕ ಪಾಟಕ ಮಾಡೋ ವ್ಯವಹಾರಗಳನ್ನು ದಯಮಾಡಿ ಇಟ್ಕೊಳ್ಳೋದು ಬೇಡ. ಪ್ರಾಮಾಣಿಕವಾಗಿ ನೀವು ಅದರಲ್ಲಿ ಅಪರಾಧಿಗಳಲ್ಲ, ಆದರೂ ನಿಮ್ಮ ಮೇಲೆ ಅಪವಾದ ಬಂದಿದೆ, ಆರೋಪ ಬಂದಿದೆ ಅಂತಂದರೆ ಖಂಡಿತ ಹೋಗಲ್ಲಿ ಶರಣಾದರೆ ಬಹಳ ಶೀಘ್ರವಾಗಿ ಅಪವಾದವನ್ನು ಪರಿಹಾರ ಮಾಡಿ ರಕ್ಷಣೆಯನ್ನು ಮಾಡ್ತಾನೆ. ಬಂಧನ ಭೀತಿಯಲ್ಲಿರ್ತಕ್ಕಂಥವರಿಗೆ ಮುಂದಿನದು, ಯಾರಿಗೆ ಬಂಧನದ ಭೀತಿ ಇದೆ, ಅರೆಸ್ಟ್ ಆಗ್ತಕ್ಕಂಥ ಸಾಧ್ಯತೆಗಳಿದೆ, ಏನೋ ಅಪರಾಧ ಪ್ರಮಾದವಶಾತ್ ಏನೋ ಒಂದು ಸಣ್ಣ ತಪ್ಪು ಆಗೋಗ್ಬಿಟ್ಟಿದೆ, ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗ್ತಕ್ಕಂಥ ಲಕ್ಷಣಗಳಿದೆ ಅಂತ ಆದರೆ ಅಲ್ಲಿ ಹೋಗಿ ಶರಣಾದ ಪಕ್ಷದಲ್ಲಿ ಬಂಧನ ಭೀತಿ, ಕಾರಾಗಾರ ವಾಸದಿಂದ ಪರಿಹಾರ ಅಂತಕ್ಕಂಥದ್ದು ಸಿಕ್ಕುವಂಥ ಅವಕಾಶ ಉಂಟು. ಕೊನೆಯದಾಗಿ ಅಧಿಕಾರ ಪ್ರಾಪ್ತಿ. ಯಾರೋ ಒಬ್ಬ ಒಂದು ಅಧಿಕಾರದಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಯಾರದೋ ಕುತಂತ್ರದಿಂದಲೋ ಅಥವಾ ಏನೋ ಒಂದು ಪ್ರಾರಬ್ಧವಶಾತ್ ಅಧಿಕಾರ ಹೊರಟೋಯ್ತು, ಕಳೆದೋಗ್ಬಿಡ್ತು ಅಧಿಕಾರ, ಅವಕಾಶಗಳಿದ್ದರೂ ಕೂಡ ಅಧಿಕಾರ ಕಳೆದೋಗಿದೆ ಅನ್ನುವಂಥ ಸಂದರ್ಭ ಇದ್ದಾಗ ಅಲ್ಲಿ ಹೋಗಿ ಸೇವಾದಿಗಳನ್ನು ಮಾಡಿ ಬಂದ ಪಕ್ಷದಲ್ಲಿ ಆ ಶನಿ ಮಹಾತ್ಮನ ಅನುಗ್ರಹದಿಂದ ಕಳೆದು ಹೋಗಿರ್ತಕ್ಕಂಥ ಅಧಿಕಾರ ಪುನಃ ಪ್ರಾಪ್ತಿಯಾಗ್ತಕ್ಕಂಥ ಒಂದು ಅವಕಾಶ ಉಂಟು. ಇದಲ್ಲದೆ ಕೆಲವು ಸಂದರ್ಭದಲ್ಲಿ ಕೆಲವರಿಗೆ ಮಂದಮಾಂಗಲ್ಯ ಯೋಗ ಅಂತಕ್ಕಂಥದ್ದಿರುತ್ತೆ. ಮಂದಮಾಂಗಲ್ಯ ಯೋಗ ಅಂದರೆ ಏನು ಅಂದರೆ, ಯಾರ ಜನ್ಮ ರಾಶಿಯಿಂದ ಸಪ್ತಮದಲ್ಲಿ ಅಥವಾ ಜನ್ಮ ಲಗ್ನದಿಂದ ಸಪ್ತಮ ಭಾವದಲ್ಲಿ ಶನಿ ಮಂಗಳ ಇತ್ಯಾದಿ ಗ್ರಹಗಳು ಅಥವಾ ಶುಕ್ರ ಶನಿ ಇತ್ಯಾದಿಗಳಿದ್ದ ಪಕ್ಷದಲ್ಲಿ ಅದಕ್ಕೆ ಅವರಿಗೆ ವಿವಾಹ ಅಂತಕ್ಕಂಥದ್ದು 20, 19, 38, 39 ವರ್ಷ ಆದರೂ ಅನೇಕ ಸಂದರ್ಭ ವಿವಾಹವೇ ಆಗೋದಿಲ್ಲ. ಇದೆಲ್ಲ ಈ ಮಂದಮಾಂಗಲ್ಯ ದೋಷದ ಕಾರಣದಿಂದ ಬರ್ತಕ್ಕಂಥದ್ದು. ಈ ದೋಷದ ಪರಿಹಾರಕ್ಕೆ ಕೂಡ ಅಲ್ಲಿ ಹೋಗಿ ಆ ಶನಿ ಮಹಾತ್ಮನಿಗೆ ಒಂದು ಕಂಕಣವಂದ, ಅಂದರೆ ಹಳದಿ ಬಣ್ಣದ ದಾರದಲ್ಲಿ ಅರಿಶಿನದ ಕೊಂಬನ್ನು ಕಟ್ಟಿ ಅದನ್ನು ಪೂಜಿಸಿ ಶುಕ್ರ ಮತ್ತು ಶನಿ ಮಂಗಳರ ಹೆಸರಿನಲ್ಲಿ ಪೂಜೆ ಮಾಡಿ ಆ ನಂತರ ಅದನ್ನು ಸ್ವಾಮಿಯ ಒಂದು ಪಾದಕಮಲದಲ್ಲಿಟ್ಟು ಒಂದು ಪೂಜಾದಿಗಳನ್ನು ಮಾಡಿಸ್ಕೊಂಡು ಆ ನಂತರದಲ್ಲಿ ಅದನ್ನು ಕಟ್ಟಿಕೊಳ್ಬೇಕು. ಕೈಗೆ ಕಟ್ಕೊಳ್ತಕ್ಕಂಥದ್ದು, ಕುತ್ತಿಗೆಗಲ್ಲ. ಬಲ ಕೈಗೆ ರಿಸ್ಟ್ ವಾಚ್ ಕಟ್ತಕ್ಕಂಥ ಈ ಜಾಗದಲ್ಲಿ ಕಟ್ಕೊಳ್ಬೇಕು. ಹೆಣ್ಣು ಮಕ್ಕಳು ಅಷ್ಟೇ, ಗಂಡಸರಾದರೂ ಅಷ್ಟೇ ಅದೇ ಜಾಗದಲ್ಲಿ ಕಟ್ಕೊಳ್ಬೇಕು. ಕಟ್ಟಿಕೊಂಡು ಬಂದ ನಂತರದಲ್ಲಿ ನಿಮ್ಮ ನಿಮ್ಮ ಸ್ವಗೃಹ ನೀವೆಲ್ಲಿ ವಾಸ ಮಾಡಿದ್ದೀರಿ ಅಲ್ಲಾಗಲಿ, ಅಥವಾ ಸಮೀಪದಲ್ಲಿರ್ತಕ್ಕಂಥ ಶಿವ ಅಥವಾ ಶನೇಶ್ವರ, ಎರಡಕ್ಕೆ ಮಾತ್ರ ಅವಕಾಶ ಇರತಕ್ಕಂಥದ್ದು. ಒಂದು ಶಿವನ ಗುಡಿಯಾಗಿರಬೇಕು, ಇಲ್ಲ ಶನೈಶ್ಚರನ ಗುಡಿಯಾಗಿರಬೇಕು. ಇದೆರಡು ಸಂಬಂಧಿತವಾದ ಬೇರೆ ಗುಡಿಗಳಾದರೂ ಬರ್ತದೆ, ಬೇರೆದಕ್ಕೆ ಬರೋದಿಲ್ಲ. ಇಂತಹ ಗುಡಿಗಳಲ್ಲಿ ಶನೈಶ್ಚರ ಶಾಂತಿಯನ್ನ ಮತ್ತು ಮಂದಮಾಂಗಲ್ಯ ಶಾಂತಿ ಹೋಮವನ್ನು, ಎರಡೂ ಕೂಡ ಶಾಂತಿ ಹೋಮಗಳು ಉಂಟು. ಈ ಶಾಂತಿ ಹೋಮಗಳನ್ನು ಆಚರಣೆ ಮಾಡಿ ಅದನ್ನು ಶನೈಶ್ಚರನಿಗೆ ಸಮರ್ಪಣೆ ಮಾಡಬೇಕು, ಅರ್ಥಾತ್ ಶಿವನಿಗೆ.
ಶನೈಶ್ಚರನಿಗೆ ಮತ್ತು ಶಿವನಿಗೆ. ಇದನ್ನು ಸಮರ್ಪಣೆ ಮಾಡುವುದರಿಂದ ಈ ವಿಷಯಕ್ಕೆ ಸಂಬಂಧಪಟ್ಟು ಮಂದಮಾಂಗಲ್ಯ ದೋಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆ ಅನ್ನುವಂಥದ್ದು ಪರಿಹಾರವಾಗುತ್ತೆ ಮತ್ತು ವಿವಾಹ ಅಂತಕ್ಕಂಥದ್ದು ಸಿದ್ಧಿಯಾಗತ್ತೆ. ಶನೈಶ್ಚರನ ಯೋಗ್ಯವಾಗಿರ್ತಕ್ಕಂಥ ಶಾಂತಿ ಹೋಮವನ್ನು ಮಾಡೋದರಿಂದ ಕೂಡ ಅವರಿಗೆ ಬಂದಿರಬಹುದಾಗಿರ್ತಕ್ಕಂಥ ಯಾವ್ಯಾವ ವಿಭಾಗ ಹೇಳಿದ್ನಲ್ಲ, ವಾಹನ ಪತನ ಇರ್ಬೋದು, ಅಧಿಕಾರ ಪ್ರಾಪ್ತಿ ಇರ್ಬೋದು, ಕಾರಾಗಾರ ಸಾಧ್ಯತೆ ಇರ್ಬೋದು, ಬಂಧನ ಸಾಧ್ಯತೆ ಇರ್ಬೋದು, ವಾಹನ ನಷ್ಟದ್ದಿರ್ಬೋದು, ಇತ್ಯಾದಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ಅಲ್ಲಿಯ ದರ್ಶನಾನಂತರ ಬಂದ ನಂತರದಲ್ಲಿ ಶನೇಶ್ವರ ಶಾಂತಿ ಸಂಬಂಧಪಟ್ಟಿರ್ತಕ್ಕಂಥ ಶಾಂತಿ ಹೋಮಾದಿಗಳನ್ನು ಕೂಡ ಆಚರಣೆ ಮಾಡಿದ್ರಿಂದ ಎಲ್ಲ ದೋಷಗಳು ಪರಿಹಾರವಾಗಿ ಸುಖ, ಶಾಂತಿ, ನೆಮ್ಮದಿ ಪ್ರಾಪ್ತಿಯಾಗ್ತದೆ.